ಭಾರತಿ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಯಾವ ಜನ್ಮದ ಪುಣ್ಯವೋ ನೀ ನನ್ನ ಹೆಂಡತಿಯಾದೆ. ಯಾವ ಸಮಯದಲ್ಲಿಯೂ ನಿನಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವನೆಂಬ ಭರವಸೆ ನೀಡಬಲ್ಲೆ. ನೀ ಕೊಟ್ಟ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಂತೆ ಸಿಹಿಯಾಗಿರಲು, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಹಾಲು ಸಕ್ಕರೆ. ಆದಷ್ಟು ಬೇಗ ಮರಳಿ ಬರುತ್ತೇನೆ ಭಾರತಿ.
ಮಂಜು, ಮಂಜು.
ಭಾರತಿ, ದಿನಾಲು ದುಃಖಿಸುತ್ತಾ ಊಟ ಮಾಡದೆ ಅಳುತ್ತಾ ಕೂತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರ್ತಾನೆ ನಮ್ಮ. ನನಗೂ ದುಃಖವಾಗ್ತಿದೆ. ನಿನ್ನೊಡನೆ ನಾನು ಅಳ್ತಾ ಕೂತರೆ ಪರಿಹಾರ ಸಿಗುವುದೇ ನಮ್ಮ. ನಮ್ಮ ದೈವದಲ್ಲಿ ನಾವಿಷ್ಟೇ ಪಡೆದುಕೊಂಡು ಬಂದಿರುವ ಒಂದು ಧೈರ್ಯ ತಂದುಕೊಳ್ಳಬೇಕಮ್ಮ. ಭಾರತಿ, ನಾನು ಜೀವಂತ ಇರುವವರೆಗೂ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ ಭಾರತಿ. ಹೋಗು, ಸ್ನಾನ ಮಾಡಿ ಊಟ ಮಾಡೋಗಮ್ಮ.
ಅಪ್ಪ, ಸ್ನಾನ, ಊಟ ಯಾವ ಸಂತೋಷಕ್ಕಾಗಿ ಅಪ್ಪ, ಯಾವ ಸಂತೋಷಕ್ಕಾಗಿ ಅಪ್ಪ? ಮಂಜುಗೆ ಸಾವು ಬರೋ ಬದ್ಲಿ ನನಗೆ ಬಂದಿದ್ರೆ ಎಷ್ಟೋ ಲೇಸಿತ್ತಪ್ಪ, ಎಷ್ಟೋ ಲೇಸಿತ್ತು. ಅವರು ಸತ್ತು ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡಿ ಕೊನೆಯವರೆಗೂ ಅವ್ರ ಹೆಸರಿನಲ್ಲೇ ಕಾಲ ಕಳೆಯ ಹಾಗೆ ಮಾಡ್ಬಿಟ್ರಪ್ಪ. ಅವ್ರ ನೆನಪಿನಲ್ಲೇ ಕೊರಗೋ ಹಾಗೆ ಮಾಡಿಬಿಟ್ರು.
ಭಾರತಿ, ಸಾವು ನಮ್ಮ ಸ್ವಾಧೀನವಲ್ಲ, ಅದು ಶಿವನ ಇಚ್ಛೆ. ಅವನು ಕರೆದಾಗ ನಾವೆಲ್ಲರೂ ಹೋಗಲೇಬೇಕಮ್ಮ. ಸಾವು ನಿಲ್ಲಿಸುವ ಶಕ್ತಿ ಯಾರಿಗಿದೆಯಮ್ಮ ಈ ಜಗತ್ತಿನಲ್ಲಿ ಅಂತ ಹಿರಿಯರು ಹೇಳಿಲ್ಲವೇ? ಸಾವು ಬೇಡೆನ್ನುವರು ಸಾಸಿವೆ ಕಾಲಿಲ್ಲದ ಮನೆ ತೋರಿಸು ಎಂದು. ಸಾಸಿವೆ ಕಾಳು ಎಲ್ಲರ ಮನೆಯಲ್ಲಿ ಇದ್ದಂತೆ ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ ಭಾರತಿ. ಭಾರತಿ, ಸತ್ತವರ ಮೇಲೆ ಭಾರ ಹಾಕಿಕೊಂಡರೆ ಪ್ರಪಂಚ ಸಾಗುತ್ತಿರಲಿಲ್ಲ ಭಾರತಿ. ನಮ್ಮ ಜೀವನದಲ್ಲಿ ಬರುವ ಕಷ್ಟ ನೋವುಗಳನ್ನ ನುಂಗುತ್ತಾ ಬದುಕಿದರೆ ಅದೇ ನಿಜವಾದ ಮಾನವ ಜನ್ಮ ಭಾರತಿ, ಅದೇ ನಿಜವಾದ ಮಾನವ ಜನ್ಮ.
ಅಪ್ಪ, ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನು ಅಂತ ಈ ಜನ್ಮದಲ್ಲಿ ಈ ರೀತಿ ಪಾಪ ಅನುಭವಿಸ್ತಾ ಇದ್ದೀನಪ್ಪ ನಾನು. ಅಪ್ಪ, ನಾನು ಅವತ್ತು ಪ್ರಥಮ ರಾತ್ರಿ ದಿನ ಅವರಿಗೆ ಯುದ್ಧಕ್ಕೆ ಹೋಗ್ಬೇಡಿ ಅಂತ ನಾನು ಎಷ್ಟು ಪರಿಪರಿಯಾಗಿ ಕೇಳ್ಕೊಂಡೆ. ಆದ್ರೆ ದೇಶ ಪ್ರೇಮದ ಮುಂದೆ ನನ್ನ ಪ್ರೇಮದ ಅರಿವು ಅವರಿಗಾಗ್ಲಿಲ್ಲಪ್ಪ, ಅವರಿಗಾಗ್ಲಿಲ್ಲ.
ಭಾರತಿ, ಹೊತ್ತು ಹೋಗಿದೆ, ಮಾತು ಮುಗಿದಿದೆ. ಮತ್ತೆ ಮರಳಿ ನೆನೆಸಿದರೆ ಬರಲಾರದಮ್ಮ. ಮುಂದೆ ಬದುಕುವ ದಾರಿ ಮಾತ್ರ ನೋಡಬೇಕು. ಹೋಗು, ಸ್ನಾನ ಮಾಡಿ ಊಟ ಮಾಡೋಗಮ್ಮ. ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ.
ಮಂಜು, ನನಗೇನು ಹೇಳೋದ್ರಿ ಮಂಜು, ನೀವು 8 ದಿವಸದಲ್ಲೇ ಮರಳಿ ಬರ್ತೀನಿ ಅಂತ ಹೇಳಿದ್ರಲ್ಲ, ನಿಮಗಾಗಿ 8 ದಿನ ಅಲ್ಲ 8 ವರ್ಷ ಬೇಕಾದ್ರೂ ಕಾಯ್ತೀನಿ. ನಿಮಗಾಗಿ 8 ಜನ್ಮ ತಾಳಿ ಬರ್ತೀನಿ. ಬೇಗ ಬಂದ್ಬಿಡಿ ಮಂಜು, ಬೇಗ ಬಂದ್ಬಿಡಿ. ನೀವಿಲ್ಲದೆ ನನ್ನಿಂದ ಬದುಕೋಕ್ಕಾಗ್ತಾ ಇಲ್ಲ ಮಂಜು. ಮಂಜು, ಈ ಸಮಾಜದಲ್ಲಿ ಅಬಲೆ ಹೆಣ್ಣು ಬದುಕೋದು ಎಷ್ಟೊಂದು ಕಷ್ಟ ಗೊತ್ತಾ? ನನಗೆ ಮಾತ್ರ ನಿಮ್ಮನ್ನು ಬಿಟ್ಟಿರೋದಕ್ಕಾಗ್ತಾ ಇಲ್ಲ. ಬಂದ್ಬಿಡಿ ಮಂಜು, ಬಂದ್ಬಿಡಿ.
ಭಾರತಿ, ಭಾರತಿ.
ಕರ್ಮೇಂದ್ರ, ನೀವೇನು ಇಲ್ಲಿ?
ಪಾಪ, ನಿಮ್ಮ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಕೆಟ್ಟ ಅನಿಸಿತು. ನಿಮಗೆ ಹೀಗಾಗಬಾರದಾಗಿತ್ತು. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿಮಗಾಗಿಲ್ಲ. ಆ ದೇವರು ನಿಮಗೆ ಅನ್ಯಾಯ ಮಾಡಿದ್ದಾನೆ. ನಿಮ್ಮ ಸ್ಥಿತಿ ನೋಡಿ ನನ್ನ ಮನಸ್ಸಿಗೆ ತುಂಬಾ ದುಃಖವಾಗುತ್ತಿದೆ ಭಾರತಿ.
ನೋಡಿ, ನನ್ನ ಈ ಸ್ಥಿತಿ ಕಂಡು ಯಾರು ದುಃಖ ಪಡುವ ಅವಶ್ಯಕತೆ ಇಲ್ಲ. ಮೇಲಾಗಿ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಹೇಳ್ತಾರೆ. ಆ ವಿಧಿ ನನ್ನ ಹಣೆ ಬರದಲ್ಲಿ ಈ ರೀತಿ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದು ಅಲ್ಲಿಂದ ಇಲ್ಲಿವರೆಗೂ ಬಂದು ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರ ಮಾಡ್ತಾ ಇದ್ದೀರ ಅಂದಮೇಲೆ ನೀವು ಸಹ ನಮ್ಮೋರೆ. ಬನ್ನಿ, ಕೂತ್ಕೊಳ್ಳಿ, ಕಾಫಿ ಟೀ ಏನಾದ್ರು ತರ್ತೀನಿ.
ಬೇಡ ಭಾರತಿ, ನಿನ್ನ ದುಃಖದಲ್ಲಿ ಕಾಫಿ ಕುಡಿಯೋದು ಅಷ್ಟೊಂದು ಸರಿಯಲ್ಲ. ನಿಮಗೆ ಸಂತೋಷ ವಿಷಯ ಹೇಳಲು ಇಲ್ಲಿವರೆಗೆ ಬಂದಿದ್ದೇನೆ.
ದುಃಖದಲ್ಲಿರೋರಿಗೆ ಸಂತೋಷದ ವಿಷಯ ಹೇಳೋದಕ್ಕೆ ಬಂದಿದ್ದೀರಾ ಅಂದಮೇಲೆ ನಿಮ್ಮಂತ ಪುಣ್ಯವಂತರು ಬೇರೆ ಯಾರೂ ಇಲ್ಲ.
ಬರೇ ಬಾಯಿ ಮಾತಿನಿಂದ ಪುಣ್ಯವಂತನಾಗಲಾರೆ. ನೀವು ಕೇಳಿದಷ್ಟು ಹಣ ಕೊಡುತ್ತೇನೆ, ಚಿನ್ನ ಆಭರಣಗಳನ್ನು ಕೊಡುತ್ತೇನೆ, ಹೇಳಿದಂತ ಅರಮನೆ ಕಟ್ಟಿಸಿ ಕೊಡುತ್ತೇನೆ. ಎಲ್ಲವೂ ಕಷ್ಟಗಳು ಮರೆತು ಸಾವಿನಲ್ಲಿ ಐಷಾರಾಮಾಗಿರಬಹುದು. ನನ್ನ ಒಂದು ಮಾತು ನಡೆಸಿಕೊಡುವಿರಾ?
ನೋಡಿ, ಆ ದೇವರು ನಮ್ಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಹಣ, ಅಂತಸ್ತು, ಅರಮನೆ ಎಲ್ಲನೂ ಕೊಟ್ಟಿದ್ದಾನೆ. ಆದ್ರೆ ನೀವಿಲ್ಲಿ ಯಾವ ಕೆಲಸಕ್ಕೆ ಬಂದ್ರಿ, ಯಾವ ಕಾರಣಕ್ಕಾಗಿ ಬಂದ್ರಿ ಅಂತ ಅಷ್ಟು ಹೇಳಿದ್ರೆ ಅಷ್ಟೇ ಸಾಕು.
ನಾ ಬಂದ ಅಂತ ನಿನಗೆ ಗೊತ್ತಾಗಿರಬೇಕಲ್ಲವೇ ಭಾರತಿ? ಅನ್ನ ಹಳಸುವ ಮುನ್ನ ತಿನ್ನಬೇಕು, ಭೂಮಿ ಹದ ಇರುವಾಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು, ಹೆಣ್ಣು ಯೌವನ ಇರುವಾಗಲೇ ಸುಖ ಪಡಬೇಕು.
ನಿಮ್ಮ ಮಾತಿನ ಗುಟ್ಟು?
ಅರ್ಥವಾಗಲಿಲ್ಲವೇ ಭಾರತಿ ನನ್ನ ಮಾತಿನ ಗುಟ್ಟು? ತುಂಬಿ ತುಳುಕಿ ನಿಂತ ನಿನ್ನ ಯೌವನ ವ್ಯರ್ಥವಾಗಿ ಹಾಳು ಮಾಡಿಕೊಳ್ಳಬೇಡ. ನಿನ್ನ ಅಂದಕ್ಕೆ ಮರಳಾಗಿ ಬಂದ ಈ ಮನ್ಮಥನಿಗೆ ಒಂದೇ ಒಂದು ಸಲ ನನ್ನ ತೋಳು ತೆಕ್ಕೆಯಲ್ಲಿ ಸರ್ಸವಾಡು. ನಿನ್ನ ಸೌಂದರ್ಯ ಸ್ವಾರ್ಥಕ ಮಾಡಿಕೊಳ್ಳು.
ಮಿಸ್ಟರ್ ಕರ್ಮೇಂದ್ರ, ಎಲುಬಿಲ್ಲದ ನಾಲಿಗೆಯಂತೆ ಸಿಕ್ಕ ಸಿಕ್ಕಾಗೆ ಮಾತನಾಡೋದಕ್ಕೆ ಬಂದ್ರೆ ನಿನ್ನ ನಾಲಿಗೆನೇ ಕತ್ತರಿಸಿ ಹಾಕ್ಬೇಕಾಗತ್ತೆ. ನೋಡು, ಕೋಗಿಲೆ ರೆಕ್ಕೆ ಕಳೆದುಕೊಂಡ ಮಾತ್ರಕ್ಕೆ ಅದರ ಕಂಠ ಯಾವ ಕಾಲಕ್ಕೂ ಬದಲಾಯಿಸಿಕೊಳ್ಳಲಾರದು. ಅದರ ನಾನು ವಿಧವೆ ಅಂತ ತಿಳಿದು ನನ್ನ ಮೈ ಮುಟ್ಟಲು ಬಂದಿದ್ದೆ. ಆದ್ರೆ ನಿನ್ನ ಪಾಲಿನ ಚಂಡಿ ಚಾಮುಂಡಿ ನಾವಾಗಿ ನಿನ್ನ ಕೊಲೆ ಮಾಡಬೇಕಾದಿತ್ತು.
ಕೊಲೆ, ಕೊಲೆ, ಅದು ಈ ಕರಿಮಿಂದ್ರನ ಕೊಲೆ. ಅದು ಎಂದಿಗೂ ಸಾಧ್ಯವಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರ ನೇತಾಕಿ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡಿತಾನೋ ಗಂಡಸು ಈ ಪ್ರಪಂಚದಲ್ಲಿ ಇಲ್ಲ. ಗಂಡನನ್ನು ಕಳೆದುಕೊಂಡ ನಿನ್ನಂತ ಮುಂಡೆ ಎಲ್ಲಿಂದ ಬರಬೇಕು ಆ ಧೈರ್ಯ? ಸಾಕ್ಷಾತ್ ಶಿವನೇ ನಿನ್ನ ಗಂಡನನ್ನು ಕಿತ್ತುಕೊಂಡಿದ್ದಾನೆ. ನಿನ್ನ ಅಂಗಕ್ಕೆ ಮರಳಲಿ ಬಂದ ಈ ಮನ್ಮಥ ಗಂಡನೆಂದು ಭಾವಿಸು.
ಏನು? ನೀನು ಗಂಡಸ? ನೀನ್ ಯಾವ ಗಂಡಸು? ಗಂಡಸು ಅಂದ್ರೆ ಆ ನನ್ನ ಗಂಡ ಕಣೋ. ದೇಶಕ್ಕಾಗಿ ತನ್ನ ಸಾವನ್ನೇ ಸಮರ್ಪಣೆ ಮಾಡಿದ್ದಲ್ಲ ವೀರ, ಅವನು ನಿಜವಾದ ಗಂಡು. ಕೇವಲ ಅಬಲೆ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದ ನೀನೇ ಅವ ಗಂಡು? ಏಯ್, ರಣ ಹೇಳಿ.
ಏ ಭಾರತಿ, ಬಾಯಿಗೆ ಬಂದಂತೆ ಬಗಳಿದರೆ ಬಲಾತ್ಕಾರವಾಗಿ ನಿನ್ನನ್ನು ಉಣ್ಣಬೇಕಾಗುತ್ತದೆ. ನಿನ್ನ ದೇಹ ಮಂಗನಾಗಿ ಉಣ್ಣಬೇಕಾಗುತ್ತದೆ. ನಿನ್ನ ಯೌವನದ ಅಂದ ಚಂದವನ್ನು ಹಾಳು ಮಾಡಬೇಕಾಗುತ್ತದೆ. ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ನೀನು.
ಕತ್ತೆ ಪವಿತ್ರವಾದ ಹಾಲು ಕುಡಿತಾ ಇದ್ರೆ ನಾನು ಪವಿತ್ರವಾದ ಹಾಲನ್ನೇ ಕುಡಿಸ್ತಾ ಇದ್ದೆ. ಆದ್ರೆ ತಿಪ್ಪೆ ತಿಪ್ಪೆ ತಿರುಗುವ ಕತ್ತೆಗೆ ಕೊಡಬೇಕು ಪವಿತ್ರವಾದ ಹಾಲು? ನಿನ್ನಂತವನಿಗೆ ಬೇಕಾಗಿರೋದು ವೇಶ್ಯರ ಸಂಘ. ನಿನ್ನೊಂದಿಗೆ ಹೆಚ್ಚಿಗೆ ಮಾತಾಡುವ ಅವಶ್ಯಕತೆ ನನಗಿಲ್ಲ. ಮೊದಲ ಮನೆಯಿಂದ ಹೊರಟೋಗು. I say you first get down.
ಹೊರಟು ಹೋಗಲು ಬಂದಿದ್ದರೆ ನಿನ್ನೊಂದಿಗೆ ವಿರಸ ಮಾಡುತ್ತಿರಲಿಲ್ಲ. ಮನುಷ್ಯನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಮಂಗನಾಗಿ ನಿನ್ನ ದೇಹ ಉಣ್ಣಬೇಕಾಗುತ್ತದೆ.
ನೋಡು ಕರ್ಮೇನ್, ಬೆಂಕಿಯನ್ನ ಮುಟ್ಟಿ ಮೈ ಸುಟ್ಕೊಳ್ಳೋದಕ್ಕೆ ಹೋಗ್ಬೇಡ.
ಹುಚ್ಚಿ, ಬೆಂಕಿಯಾದರೆ ನಾನು ನೀರು.
ಓ, ಕತ್ತೆಗೆ ಲತ್ತೆ ಪೆಟ್ಟು ತಿಂದಾಗಲೇ ಬುದ್ಧಿ ಬರೋದಂತ ಕಾಣುತ್ತೆ ಅಲ್ಲ?
ಏ ಭಾರತಿ, ಕೆನ್ನೆಗೆ ಹೊಡೆದ ಹೆಣ್ಣನ್ನು ಮುಟ್ಟದೆ ಹೋದರೆ ನನ್ನಂತ ಗಂಡು ಜಾತಿಗೆ ಅವಮಾನ. ಆಗಲೇ ಬಾ, ಏ ಕರ್ಮೇಂದ್ರ, ಎಂತ ದುಷ್ಟನ ನೀನು! ಥು, ನೀನು ನನ್ನ ಮಗನೆಂದು ನನ್ನ ಮನೆಯಲ್ಲಿ ಪ್ರವೇಶ ಕೊಟ್ಟೆ. ಉಂಡ ಮನೆಗೆ ದ್ರೋಹ ಬಗೆಯುವ ದ್ರೋಹಿ ನೀನು. ನೀನು ಒಂದು ಕ್ಷಣ ನನ್ನ ಮುಂದೆ ನಿಂತರೆ ನಾನು ಏನು ಮಾಡುತ್ತೇನೆಂದು ನನಗೆ ತಿಳಿಯದು. ಇಲ್ಲಿಂದ ಹೊರಟು ಹೋಗು. ಆಯ್ತಾ, get out.
ಅಪ್ಪ, ಇಷ್ಟೆಲ್ಲ ಆದ್ರೂ ನಾನು ಬದುಕಿರ್ಬೇಕಿಲ್ಲಪ್ಪ. ಇಲ್ಲಪ್ಪ, ನಾನು ಸಾಯ್ಬೇಕಪ್ಪ, ನಾನು ಸಾಯ್ಬೇಕು.
ಅಳಬೇಡಮ್ಮ, ಶಾಂತಳ. ಹೆಣ್ಣು ಒಂಟಿಯಾಗಿ ಕಂಡಾಗ ಈ ಸಮಾಜದಲ್ಲಿ ದುಷ್ಟರ ಕಾಟ ತಪ್ಪಲಾರದಮ್ಮ. ನಾನು ಇರುವಾಗಲೇ ಇಷ್ಟೊಂದು ದುಷ್ಟತನ ನಡೆಯುತ್ತಿರುವಾಗ ನಾನು ನಾಳಿನ ಸತ್ತರೆ ನಿನಗೆ ಯಾರು ಗತಿಯಮ್ಮ ಭಾರತಿ? ನಿನ್ನ ಬಾಳು ಹಾಳಾಗಬಾರದೆಂದರೆ ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿದೆ. ನನ್ನ ಮಾತು ನಡೆಸಿಕೊಡ್ತೀಯ ಭಾರತಿ?
ಅಪ್ಪ, ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನನ್ನು ಅಕ್ಕರೆಯಿಂದ ಮಮತೆಯಿಂದ ಲಾಲನೆ ಪಾಲನೆ ಮಾಡಿ ಪೋಷಣೆ ಮಾಡಿದ್ದೀರ. ನಿಮ್ಮ ಮಾತು ನಡೆಸ್ಕೊಡ್ದೇ ಇರ್ತೀನಪ್ಪ, ಖಂಡಿತವಾಗ್ಲೂ ನಿಮ್ಮ ಮಾತು ನಡೆಸ್ಕೊಡ್ತೀನಿ.
ಭಾರತಿ, ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ. ಮೂಢನಂಬಿಕೆ ನಂಬಿ ಬದುಕಬಾರದಮ್ಮ. ನನಗೂ ಈಗೀಗ ವಯಸ್ಸಾಗ್ತಾ ಬರ್ತಾ ಇದೆ. ಯಾವಾಗ ಏನಾಗುತ್ತೆ ನನಗೆ ತಿಳಿಯದು. ಇಂಥ ಪರಿಸ್ಥಿತಿಯಲ್ಲಿ ನನ್ನ ಮಾತು ಒಪ್ಪಬೇಕಲ್ಲಮ್ಮ.
ಹೇಳಿ ಅಪ್ಪ, ನಿಮ್ಮ ಮಾತು ಯಾವ್ದಿದ್ರು ನಡೆಸ್ಕೊಡ್ತೀನಿ ಅಪ್ಪ.
ಹಾಗಿದ್ದರೆ ನನಗೆ ವಚನ ನೀಡಮ್ಮ.
ಆಯ್ತಪ್ಪ, ನೀವು ಯಾವ ಮಾತು ಹೇಳಿದ್ರು ನಡೆಸ್ಕೊಡ್ತೀನಿ ಅಂತ ನಾನು ನಿಮ್ಗೆ ವಚನ ಕೊಡ್ತೀನಿ.
ಭಾರತಿ, ನೀನು
ನಾನು
ಮತ್ತೊಂದು ಮದುವೆ ಆಗಬೇಕಮ್ಮ.
ಏನ್ ಹೇಳ್ತಾ ಇದ್ರಪ್ಪ ನೀವು? ನಾನು ಮತ್ತೊಂದು ಮದುವೆ ಆಗ್ಬೇಕಾ? ಬೇಡಪ್ಪ, ಬೇಡ. ನಾನು ಈಗಾಗಲೇ ಮಂಜುಗೆ ಮಾತು ಕೊಟ್ಟಿದ್ದೀನಿ, ಕನಸು ಮನಸ್ಸಿನಲ್ಲಿಯೂ ಅನ್ಯ ಪುರುಷರನ್ನು ನೋಡೋದಿಲ್ಲ ಅಂತ. ಹೀಗಿರ್ಬೇಕಾದ್ರೆ ಈ ನಿಮ್ಮ ಮಾತು ಕೇಳಿದ್ರೆ ನಾನೇನಾದ್ರೂ ವಿಷ ತಗೊಂಡು ಸತ್ತು ಹೋಗ್ಬೇಕಂತ ಅನ್ನಿಸ್ತಾ ಇದೆ. ದಯವಿಟ್ಟು ಇಂಥ ನಿರ್ಧಾರ ಮಾತ್ರ ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ ಅಪ್ಪ. ನಿಮ್ಮ ಕಾಲು ಬಿಟ್ಟು ಬೇಡ್ಕೊತೀನಿ.
ಹಾಗಾದರೆ ನೀನು ಸಾಯಕ್ಕಿಂತ ಮುಂಚೆ ನನಗೂ ಸ್ವಲ್ಪ ವಿಷ ಕೊಟ್ಟು ಸಾಯಮ್ಮ. ಮಗಳಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತದೆ. ಹೆತ್ತವರು ತನ್ನ ಮಕ್ಕಳ ಹಿತವನ್ನೇ ಬಯಸುತ್ತಾರೆ ಹೊರತು ಹೀನ ಕೃತ್ಯಕ್ಕಲ್ಲಮ್ಮ ಭಾರತಿ. ಸ್ವಲ್ಪ ನಾ ಹೇಳುವ ಮಾತು ಅರ್ಥ ಮಾಡಿ. ನಿನ್ನ ಹಠ ನಿನಗೆ ಮುಖ್ಯವಾದರೆ ನಿನ್ನ ತಂದೆಯನ್ನ ಕಣ್ಣಾರೆ ನೋಡ್ಕಿಸ್ಬಿಡಮ್ಮ.
ಏನಪ್ಪ, ನನ್ನ ಬಾಳಿನ ಆಧಾರ ಸ್ತಂಭ ಅಂದ್ರೆ ನೀವು. ನಿಮ್ಮ ಕಳ್ಕೊಂಡು ನಾನು ಯಾವ ಸುಖ ಪಡ್ಲಿ? ಆಯ್ತಪ್ಪ, ನಿಮ್ಮ ಮಾತಿನಂತೆ ನಾನು ಮರು ಮದುವೆ ಆಗ್ತೀನಪ್ಪ, ಮರು
ಈ ನಿನ್ನ ಮಾತು ಕೇಳಿ ತುಂಬಾ ಸಂತೋಷವಾಯ್ತಮ್ಮ ಭಾರತಿ. ಹಿಂದೆ ಹೋಗಿ ನನ್ನ ಗೆಳೆಯ ಸುಧಾಕರ್ನಿಗೆ ಭೇಟಿಯಾಗಿ ಎಲ್ಲ ವಿಷಯವನ್ನ ತಿಳಿಸ್ತೇನೆ. ಅವನ ಮಗ ರವಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾನೆ. ಸುಧಾಕರ್ ಒಪ್ಪಿದರೆ ರವಿನ ನಾಳೆನೇ ಬೆಂಗಳೂರಿಂದ ಕರೆಸರೆ ಕರೆಸ್ತೇನೆ. ಸುಧಾಕರ್ನ ಒಪ್ಪಿಗೆ ತೆಗೆದುಕೊಂಡೇ ನಾನು ಬರ್ತೀನಮ್ಮ.
ಮಂಜು, ನನ್ನ ಅಪರಾಧದ ಕ್ಷಮಿಸ್ಬಿಡಿ ಮಂಜು, ನನ್ನ ಅಪರಾಧದ ಕ್ಷಮಿಸ್ಬಿಡಿ. ತಂದೆ ಮಾತಿಗೆ ಕಟ್ಟು ಬಿದ್ದು ಮರು ಮದುವೆ ಆಗೋದಕ್ಕೆ ಒಪ್ಕೊಂಡೆ. ಈ ನಿಮ್ಮ ಭಾರತೀಯನ ಕ್ಷಮಿಸ್ಬಿಡಿ ಮಂಜು, ಕ್ಷಮಿಸ್ಬಿಡಿ.